ಇದಕ್ಕೆ ಹೇಳುವುದು ಇದು ಪ್ರಾರಬ್ಧ ಕರ್ಮ ಅಂತ. ಆ ಒಬ್ಬ ಭೀಮನನ್ನು ಮಾತಾಡ್ಲಿಕ್ಕೆ ಹೋದ್ರೆ ಹೊಡಿತಾನವ. ಏನು ಮಾಡಿ ಸಾಯುವುದು? ಅವನನ್ನೊಮ್ಮೆ ಅವನನ್ನು ನಿವಾರಿಸಬೇಕು. ಮಾವ,
ಏನಾದ್ರು ಅದೇ
ನಾನಿಲ್ಲಿ ಜೀವಂತ ಇಲ್ವಾ?
ಅದೇ ಇದ್ದೀರಾ ಅಂತ ನೋಡಿದ್ರ ನೀವು.
ನಿನಗೆ ತಲೆ ಬಿಸಿ ಆಗುವುದಿದ್ರೆ ಮತ್ತೆ ನಾನು ಬದುಕಿ ಉಳಿಯುವುದು ಯಾಕೆ?
ಮತ್ತೆ ತಲೆ ಬಿಸಿ ಆಗದೆ ನನ್ನ ಸ್ಥಿತಿ ನೋಡಿ ಏನಾಗಿದೆ ಅಂತ
ನಮಗೆ ತಲೆ ಇರುವುದು ಯಾಕೆ?
ಗೊತ್ತಿಲ್ಲ.
ಬಾಕಿದ್ದವರನ್ನು ತೆಗಿಲಿಕ್ಕೆ.
ಅದನ್ನು ಮೊದಲೇ ಹೇಳ್ಬೇಡುವ ನೀವು.
ನೀ ಕೇಳಿದ್ಯಾ ಮಗುವೇ?
ಕೇಳಲಿಲ್ಲ. ಏನು ಮಾವ?
ನಿನ್ನ ಹಳ್ಳಿಯ ಮುಳ್ಳು, ಗಂಟಲ ಕಡುಬು, ಕಣ್ಣ ಉರಿ, ಭೀಮ
ಮತ್ತೆ ಅವೊಬ್ಬರೇ.
ಗಂಗಾ ನದಿಯ ಸ್ನಾನಘಟ್ಟ.
ಹೌದು, ಸ್ಥಾನಘಟ್ಟ ಉಂಟಲ್ಲಿ.
ಗೊತ್ತಾಯ್ತಲ್ಲ?
ಏನಾಯ್ತು?
ಅಲ್ಲಿಗೆ ಅವನನ್ನು ಕರ್ಕೊಂಡು ಬಾ.
ಕರ್ಕೊಂಡು ಯಾಕೆ?
ಆ
ಆ ವಿಷಯ ಈಗ
ಪ್ರಮಾಣ ಕೋಟಿಯಲ್ಲಿ ಅವನ ಪ್ರಮಾಣ ಎಷ್ಟು ಅಂತ ನಾನು ನೋಡ್ತೇನೆ.
ನೀವು ಹೇಳಿದ ಮೇಲೆ ನಾನು ಮಾಡದ ಬಿಟ್ಟು
ಪ್ರಮಾಣ ಕೋಟಿಯ ಜಲೋತ್ಸವದಿಡಿಗಿ ಭೀಮನ ದುರ್ಯೋಧನ
ಹೋಗಿದ್ಯಾ
ಕರೆತಂದು ಉಪಾಯದಿಂದ
ಅಲ್ಲಿ ಹೇಳು.
amama amama ಸೊಗಸಿನ ಜಲಜಾತ್ರೆ
ಏ ಭೀಮಾ,
amama bal sogasina jalajathre amama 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 ಆ ಜಲಜಾತ್ರೆ ಸೊಗಸಿನ ಜಲಜಾತ್ರಿ ನೋಡಲು ಅಮರ ತರಂಗಿಣಿ ಶುಭಗಾತ್ರಿ ನೋಡು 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 ಅಮರ ತರಂಗಿಣಿ ಶುಭಗಾತ್ರಿ ಅಮರ ತರಂಗಿಣಿ ಶುಭಗಾತ್ರಿ ಆಹ ಜಲಜಾತ್ರಿ. ತೆರೆಯ ಒಡ್ಡೋಲಗ ನೋಡಲ್ಲಿ, ತೆರೆಯ ಒಡ್ಡೋಲಗ, ತೆರೆಯ ಒಡ್ಡೋಲಗ, ತೆರೆಯ ಒಡ್ಡೋಲಗ ನೋಡಲ್ಲಿ, ತೆರೆಯ ತೆರೆಯ ಒಡ್ಡೋಲಗ ನೋಡಲ್ಲಿ ಶರದಿ ಮೆರೆವ ಸೌಂದರ್ಯಕ್ಕೆ ಮಿಗಿಲಲ್ಲಿ, ಮೆರವ ಸೌಂದರ್ಯಕ್ಕೆ, ಮೆರವ ಸೌಂದರ್ಯಕ್ಕೆ, ಮೆರವ ಸೌಂದರ್ಯಕ್ಕೆ ಮಿಗಿಲಲ್ಲಿ ನೋಡಲ್ಲಿ ಸೌಂದರ್ಯವೇ ಮಿಗಿಲಲ್ಲಿ. ಕಮನೀಯ ಅಂಬುಜ ಪೂವಿಂದು, ಅಂಬುಜ ಪೂವಿಂದು ಸೂರ್ಯನ ವಿಮಲ ಸ್ಪರ್ಶದೊಳಿವೆ ಮುದಗೊಳ್ಳು ಅಂಬುಜ ಸೂರ್ಯನ ವಿಮಲ ಸ್ಪರ್ಶದೊಳಿವೆ ಮುದಗೊಳ್ಳು ಮುದಗೊಳ್ಳು ರಮಿಪ ಜೋಡಿಯ ಹಂಸ ಬಲು ಚಂದ ರಮಿಪ ಹಂಸ ರಮಿಪ ಹಂಸ ರಮಿಪ ಹಂಸ ಜೋಡಿಯು ರಮಿಪ ಜೋಡಿಯ ಹಂಸ ಬಲು ಚಂದ ಮತ್ಸ್ಯ ರಮಣೀಯ ಕ್ರೀಡೆಯು ಸೊಬಗಂದ ಮತ್ಸ್ಯ ರಮಣೀಯ ಕ್ರೀಡೆಯು ಮತ್ಸ್ಯದ ರಮಣೀಯ ಕ್ರೀಡೆಯು ಸೊಬಗಂದ ಮತ್ಸ್ಯ ರಮಣೀಯ ಕ್ರೀಡೆಯು ಬಲು ಚಂದ ನೋಡಂದ ರಮಿಪ ಜೋಡಿಯ ಹಂಸ ಬಲು ಚಂದ ಮತ್ಸ್ಯ ರಮಣೀಯ ಕ್ರೀಡೆಯು ಸೊಬಗಂದ amama bal sogasina jalajathre ನೋಡ ಅಮರ ತರಂಗಿಣಿ ಸೊಬಗಾತ್ರೆ ಜಲಜಾತ್ರೆ ಶುಭ ಗಾತ್ರಿ amama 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 ತತೈ ದಿನ್ನ ದಿನ್ನದೈ ದಿನ್ನ ತತೈ ದಿನ್ನ ತತೈ ದಿನ್ನ ತೈ ತೈ ದಿಂತನ ದಿನ್ನ ದಿತ್ತೊಂತನ ದಿನ್ನ ತತ್ತೊಂತನ ದಿನ್ನ ದಿತ್ತೊಂತನ ದಿನ್ನ ತೈ ತೈ ತತ್ತ ತಗಡ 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 ದಿನ್ನ ತೈ ತೈ ತಗಡ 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 ದಿನ್ನ ತೈ ತೈ ದಿನ ದಿನ ದೈ ದಿನ ತೈ ದಿನ ದೈ ದೈ ತತ್ತೈ ದಿನ ದೈ ದಿನ ದೈ ದಿನ ದೈ ದೈ ತತ್ತೈ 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 ತೈ ತೈ ತಯತ್ತ ದಿನ ತಾ ತಕತ್ತ ದಿನ ತಾ ತೈ.
ತೈ ತಕ್ಕ ದಿನ್ನ ತೈ ತೈ ದಿಮಿತ ದಿನ್ನ ತೈ ತೈ ದಿನ್ನ ತೈ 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 amama bal sogasina jalajathre ನೋಡಲ್ ಅಮರಾದ ರಂಜಿಣಿ ಶುಭಗಾತ್ರಿ amama amama ಆಯ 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 amama ಜಲಜಾತ್ರಿ.
ಮಾವ
ಹೀಗೆ ಕುಡಿದ್ರೆ ಶೀತ ಆದೀತು ಮಕ್ಕಳೇ ನಿಮಗೆ.
ನಮಗಲ್ಲ, ಬೇರೆಯವರಿಗೆ.
ಭೀಮಾ
ಶಕುನಿ ಮಾವ, ಏನು ಮಾವ?
ಮಾವ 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 ಇಲ್ಲಿ ಬಾ. ಈಗ ನಿನಗೆ ಸ್ವಲ್ಪ ಕುಡಿಲಿಕ್ಕೆ ತಂದಿದೆ ಮಗ, ನಿನಗೆ.
ಯಾರಿಗೆ? ನನಗೆ?
ಹಾ, ನಿನಗೆ ಮಾತ್ರ.
ನನಗೆ ಮಾತ್ರವ?
ಮಾವ ನನಗೆ ಒಂದು ದಿವಸ ಕೊಡ್ಲಿಲ್ಲ ಅಲ್ಲ ಕುಡಿಲಿಕ್ಕೆ.
ಓ, ನಾನು ಕೊಡ್ಬೇಕು ಅಂತ ಉಂಟಾ? ನೀನೇ ಕುಡಿಯುವುದಿಲ್ವಾ?
ಅದಷ್ಟೇ.
ಏ ಸುಯೋಧನ, ನೀನು ಬೇಸರ ಮಾಡಬೇಡ, ಇಲ್ಲಿ ಬಾ, ಜೊತೆಯಾಗಿ ಕುಡಿಯುವ ನಾವು.
ಓ ಹಾ, ನಾ ನಾನು ನಿನ್ನ ಜಾತಿ ಅಲ್ಲ, ನಾನು ಕುಡಿಯದಿದ್ದರೆ ನನ್ನ ಒಂದು ನನ್ನ.
ಆ ಅವ ಹಾಗೆಲ್ಲ ಯಾರ್ಯಾರಿಗೆಲ್ಲ ತಂದದನ್ನು ಕುಡಿಲಿಕ್ಕಿಲ್ಲ ಅವ.
ಹೌದಾ?
ಹಾ
ಅವನಿಗಾಗಿ ಪ್ರತ್ಯೇಕ.
ಮತ್ತೆ ಅವನಿಗೊಂದು ಅಭ್ಯಾಸ ಉಂಟು, ಅರ್ಧ ಕುಡಿದ ಅಭ್ಯಾಸವೂ ಇಲ್ಲ ಅವ.
ಹೌದಾ?
ಹ್ಮ್,
ಕುಡಿದ್ರೆ ಪೂರ್ತಿ.
ಮತ್ತೆ
ಆಯ್ತು, ಹಾಗಿದ್ರೆ ಇದು ನನಗೆ ಯಾಕೆ ತಂದದ್ದು?
ಆಯ್ತು, ನಿನಗೆ
ಕುಡಿ ಕುಡಿ, ಆಯಾಸ ಆಗಿದೆ ಅಲ್ಲ, ಬೆವರು ಇಳಿತಾ ಉಂಟು.
ಕುಡಿತೇನೆ. ಹಾ, ಏ
ಕುಡಿ.
ಆ ಧನ್ಯವನ್ನು ಆರಿತು.
ಇದು ಆಯಾಸ ಆದದಕ್ಕೆ ಕೊಂದಂತದ್ದ?
ಅದು ಒಳ್ಳೆ ಹಣ್ಣಿನ ರಸ ಮಗ.
ಹಾ, ಹೌದಾ?
ಆ
ಆಯ್ತು, ಕುಡಿತೇನೆ.
ಕುಡಿ ಕುಡಿ, ಮಾವನಿಗೊಂದು ಅಭ್ಯಾಸ ಉಂಟು. ಏ ಸ್ವಲ್ಪ ನಿಲ್ಲಿಸ, ನಾನೊಂದು ವಾಕ್ಯ ಎಲ್ಲಿಗುಂಟು.
ನನಗಾಗಿ ತಂದದ್ದು ಮಾವ,
ಕುಡಿ ಕುಡಿ ಕುಡಿ.
ಒಮ್ಮೆಗೆ ಕುಡಿಬಾರ್ದು, ಯಾಕೆ ಗೊತ್ತಾ?
ಅಷ್ಟು ಪ್ರೀತಿಯಿಂದ. ಹ್ಮ್,
ನೀನು ಪ್ರಥಮ ಕುಡಿಯುವುದಲ್ವಾ, ಈ ಪ್ರಾರಂಭದಲ್ಲಿ ಕುಡಿಯುವಾಗ ಸ್ವಲ್ಪ ಸ್ವಲ್ಪವೇ ಕುಡಿಬೇಕು.
ಹಾ,
ಹಾ ಗೊತ್ತಿಲ್ವಾ?
ಹೌದಾ?
ಮತ್ತೆ ಮಾವನಿಗೊಂದು ಅಭ್ಯಾಸ ಉಂಟು, ಅವರ ಜೀವಮಾನ ಪೂರ್ತಿ ಅವರು ಕುಡಿಲಿಲ್ಲ, ಯಾರ್ಯಾರಿಗೆ ಕುಡಿಸಿದ್ದೆ ಅವರು ಕುಡಿಲಿಲ್ಲ.
ಏನು? ಹ್ಮ್, ಯಾರ್ಯಾರಿಗಾದ್ರೂ ಕೊಟ್ಟಿದ್ದಾರೆ.
ಒಂದು ನೆನಪಿಡು ಮಗ, ಬೇರೆಯವರಿಗೆ ಕುಡಿಸ್ಲಿಕ್ಕೆ ಉಂಟೋ ನಾವು ಕುಡಿಬಾರ್ದು.
ಏನು ಹಾ ನಾವು ಕುಡಿಬಾರ್ದು.
ನಾವು ಕುಡಿದ್ರೆ ಮತ್ತೆ ಅವರಿಗೆ ಕುಡಿಸ್ಲಿಕ್ಕಿಲ್ಲ ನಾವು.
ಹಾ ಅಲ್ಲ, ನಾವು ಕುಡಿದ್ರೆ ಮತ್ತೆ ಅದು ನಮ್ಮನ್ನು ಕುಡಿತಾರೆ ಅಲ್ವಾ? ನೀನು ಕುಡಿ, ನೀನು ಕುಡಿ, ನೀನು ಕುಡಿ.
ಕುಡಿತೇನೆ ಕುಡಿತೇನೆ.
ಆ ಇದೆಂಥದ್ದು, ಎಷ್ಟು ಆಯಾಸ ಆಗಿದೆ, ಒಮ್ಮೆಗೆ ಮುಗಿಸಿದ.
ಆ
ಕುಡಿಯಾ? ಹೇಯ್ ಮಾವ, ಕುಡಿದ್ರೆ ಹೊಟ್ಟೆ ದೊಡ್ಡದಾಗುದು, ಇವಂದು ಕಣ್ಣು ದೊಡ್ಡದಾಗ್ತಾ ಉಂಟಲ್ಲ, ಅದೇನು?
ಕಣ್ಣು ಹೊರಗೆ ಬರ್ತದ ಅಂತ.
ಏನಾ ಏನಾ ಕಣ್ಣು ದೊಡ್ಡ ಮಾಡ್ದೇನಾ?
ಬಹಳ ಚಂದ ಉಂಟು, ಭಾರಿ
ಚಂದ ಇದ್ರೆ ಕಣ್ಣು ದೊಡ್ಡ ಮಾಡ್ದ?
ಇಲ್ಲಿ ಕೊಡು, ಅದು ಅದು ಮುಗೀತಲ್ಲ, ಇಲ್ಲಿ ಕೊಡು.
ಒಳ್ಳೆ. ಹಾ,
ಕೊಡು.
ಇನ್ನು ಬಿಂದಿಗೆಯಲ್ಲಿ ಇನ್ನಿನ್ನು ತಿನ್ಲಿಕ್ಕುಂಟು,
ಇನ್ನು ಉಂಟ ಮಾವ? ಇನ್ನು ಉಂಟ
ನೋಡು ನೋಡು, ಈಗ ಏನಾಗ್ತದೆ ನಿನಗೆ?
ತಿನ್ಲಿಕ್ಕುಂಟು.
ಮಾವ?
ಓ.
ಏನು ಮಾವ ಇದು?
ನಿನ್ನ ನಿನ್ನ ಸ್ವರ
ಗಂಟಲಿನಲ್ಲಿ ಏನೋ ಒಂದು ವ್ಯತ್ಯಾಸ ಆಗುತ್ತಾ ಉಂಟು.
ಅದು ನಿನ್ನ ಕಪ್ಪ ಕೆಳಗಿಳಿದದ್ದು ಮಗ.
ಕಪ ಇಳಿಬಾರ್ದು.
ಹೌದು,
ಅವನ ಸ್ವರ ನೋಡಿದ್ರೆ ನೆತ್ತಿಗೆ ಬಡ್ದಾಗುಂಟು. ಅವನ ಸ್ವರ ಜಾರಿ ಹೋಗ್ಬೇಕು. ಎಂತದಾಗ್ತದೆ? ಸುಡ್ತದ ಸುಡ್ತದ?
ಮಾವ, ಎದೆ ಉರಿ ಬರ್ತಾ ಉಂಟು ಮಾವ ಇದು.
ನಿನಗೆ ನಿನಗೆ ಕುಡಿದ ಮೇಲೆ ಮಾವ ಯಾರು ಅಪ್ಪ ಯಾರು ಅಂತ ಗೊತ್ತಾಗುದಿಲ್ಲ ಪಾಪಿ. ನಾನು ಮಾವನ, ಅವರಲ್ಲಿದ್ದಾರೆ. ಅದ ಅದಲ್ಲ ಸುಡ್ತದ?
ಮಾವ, ಹ್ಮ್, ಹೌದು.
ಅದಕ್ಕೊಂದು ಕೆಲಸ ಮಾಡು. ಅದಾಗೆ ಮೊದ ಮೊದಲಿಗೆ ಕುಡಿಯುವಾಗ ಗಂಟಲು ಸುಡ್ತದೆ.
ಹ
ಅದು ಸುಟ್ಟು ಕರಕರಾದ ಮೇಲೆ ಮತ್ತೆ ಎಷ್ಟು ಕುಡಿದ್ರು ಗೊತ್ತಾಗುದಿಲ್ಲ. ಬಾಯಲ್ಲಿ ಬರ್ತದ?
ಹೌದು
ತಿನ್ನು ತಿನ್ನು, ಬರ್ಬೇಕಾದು
ಹಾ, ಈ ಈಚೆ ಬದಿಯಲ್ಲಿ ಉಂಟು.
ಕಾಣಬಾರ್ದು ಅದನ್ನು.
ಹಾ, ನಿನಗೆ ಲಡ್ಡು ಅಂತ ಹೇಳಿದ್ರೆ ಬಹಳ ಪ್ರೀತಿ ಅಲ್ವಾ?
ಹೌದು ಮಾವ.
ಅದಕ್ಕೆ
ಹ್ಮ್,
ನೀನಿಕ
ತುಪ್ಪ ಹಾಕಿಯೇ ಮಾಡಿದ್ದು ಮಗ.
ಹೌದಾ?
ಹ್ಮ್,
ಯಾರು ಹಾಕಿದ್ದು ಅಂತ ಬೇಡ, ತುಪ್ಪ ಹಾಕಿದ್ದಾರೆ. ಅದಲ್ಲ, ನೀನು ತಿನ್ಲಿಕ್ಕಾಗಿಯೇ ಹುಟ್ಟಿದಲ್ವಾ, ನೀ ತಿನ್ನು.
ಏನು? ಏ
ಹಾ ಹೌದು, ಪ್ರಪಂಚದಲ್ಲಿ ಎರಡು ಇದು ಉಂಟಲ್ಲ ಮಾವ.
ಒಂದು ತಿನ್ಲಿಕ್ಕಾಗಿಯೇ ಹುಟ್ಟುವುದು, ಒಂದು ಹುಟ್ಟಿದ್ದಕ್ಕಾಗಿ ತಿನ್ನುವುದು.
ಒಂದು ಹುಟ್ಟಿದ್ದಕ್ಕಾಗಿ ತಿನ್ನುವುದು, ಮತ್ತೊಂದು ತಿನ್ಲಿಕ್ಕೆ ಹುಟ್ಟುದು. ಇವ ತಿನ್ಲಿಕ್ಕೆ ಹುಟ್ಟಿದ್ದು. ತಿನ್ನು ತಿನ್ನು. ಆ ನಿನ್ನ ಒಂದು ಯೋಗ ನೋಡು, ಒಂದೊಂದು ಲಾಡು ತಿನ್ನ ತಿನ್ನ ತಿನ್ನು, ನಿನಗೆ ತಿನ್ಲಿಕ್ಕೆ ಕೊಟ್ಟದ್ದು.
ಹ್ಮ್,
ಅಡಕಬೇಕಿರು ನಾನೇ ವಾಯುದ ಕನಪರಾಕ್ರಮರೆಮ್ಮ ಜನನವ ಜನನಿ ಎರುಗಿದಳೈಸೆ ಜನನು ಕೆನಕಳು ಒಳಿತಲ್ಲ.
ಈಗ ಇಲ್ಲಿದ್ದೇನೆ. ಅದು ಸುಯೋಧನಲ್ಲ, ಅದು ನನ್ನ ಮಾವ. ಹೇ, ಎಂತದು? ಏನ ನಮ್ಮದನ್ನು ತಿಂದು ನಮಗೆ ಜೋರು ಮಾಡ್ತಾ ಇದ್ದಿ ಮಕ್ಕಳೇ?
ಏ ಸುಯೋಧನ, ಏನು ಹೇಳ್ತಾ ಇದ್ದೀಯ ನೀನು?
ನಿನಗೆ ತಿನ್ಲಿಕ್ಕೆ ನೀ ಸ್ವರ ಏರಿಸಬೇಡ. ಹಾ, ಈಗ ನಾವು ಕೊಟ್ಟದ್ದನ್ನು ತಿಂದದ್ದು ನೀನು.
ಕೆಲವರೆಲ್ಲ ತಿನ್ನುತ್ತಾರೆ, ಅವರಿಗೆ ಜೀರ್ಣಿಸುವುದಕ್ಕಾಗುವುದಿಲ್ಲ.
ಏ ತಿಂತಾರೆ. ಹಾ
ಈ ಭೀಮಸೇನ ನೋಡು, ಎಷ್ಟು ತಿಂದರೂ ಜೀರ್ಣಿಸಿಕೊಳ್ಳುತ್ತೇನೆ.
ಹಾ, ನಿನ್ನ ಬದುಕಿನ ಸಾಧನೆ ಅದುವೇ, ತಿನ್ನುವುದು ಜೀರ್ಣ ಮಾಡುದು.
ನಾನು ಯಾರು? ನಾನು ಸಾಮಾನ್ಯನಲ್ಲ,
ಎಂತದ್ದ ಅಸಾಮಾನ್ಯ, ಸರಿಯಾದ ವಿಳಾಸ ಇಲ್ಲದವ ನೀನು ಎಂತದ್ದ?
ದೇವತಾ
ಅಷ್ಟು ಹೇಳಿಬೇಡ, ನೀನು ಅಲ್ಲಿಗೆ ಹೋಗ್ತೀ. ಸ್ವಲ್ಪ ಕೆಳ.
ದೇವತಾ ಸಂಭೂತರು ನಾವಿದ್ದೇವೆ.
ದೇವತಾ ಸಂಭೂತ ಅಂದ್ರೆ ಯಾರ? ನಿನ್ನ ಅಪ್ಪ ಯಾರ?
ವಾಯುದೇವ,
ಮತ್ತೆ ಪಾಂಡು ಯಾರು? ಅಪ್ಪ.
ಅಮ್ಮನ ಗಂಡ, ಅಮ್ಮನ ಗಂಡ ಅದು ನಿನಗೆ ಗೊತ್ತಿಲ್ವ ಮಗ?
ಎಂತದ್ದು ಮಾವ ಅದು? ಅಲ್ಲ ಗೊತ್ತುಂಟು, ಆದ್ರೆ ವಿಷಯ ಅರ್ಥ ಆಗುದು.
ಇವನ ಅಮ್ಮ ಒಂದು ಎರಡು ಮೂರು ಜನರನ್ನು ಸೇರಿ ಇವರನ್ನು ಹೆತ್ತದ್ದು.
ಹ, ಹಾಗಿದ್ರೆ ಇದು
ಸಾಮಾನ್ಯ ಭಾಷೆಯಲ್ಲಿ ಹೇಳುವುದಿದ್ರೆ ಆದರಕ್ಕೆ ಹುಟ್ಟಿದ ಮಕ್ಕಳು.
ಆ ತರದ ಪಿಂಡಗಳು ಇವು. ಏ ಮಗಳೇ,
ಅಮ್ಮ ಏನೋ ಗಟ್ಟಿ ಹೇಳಿದ್ದಾಳೆ, ನೀವು ದೇವತಾಂಶ ಸಂಭೂತರು.
ಅದರಲ್ಲಿ ದೊಡ್ಡ ಯಾವುದು ಅದನ್ನು ಆಯ್ಕೆ ಮಾಡಿಕೊಂಡಿದ್ದಾರೆ.
ದುರ್ಯೋಧನ,
ಏ ಆ ತರದ ಪಿಂಡವೇ, ನಿನಗೆ ನಿನ್ನ ಅಪ್ಪನ ವಿಳಾಸವೇ ಸರಿ ಗೊತ್ತಿಲ್ಲ, ನೀನು ನನ್ನ ತಲೆಗೆ ಕೈ ಹಾಕುದು ಯಾಕೆ?
ಏನು ತಾಯಿಯ ತಾಯಿಯ ಬಗ್ಗೆ ಮಾತಾಡುವುದಕ್ಕಾಗಿ ಮುಂದಾದೆಯ?
ಒಮ್ಮೆ ಬಾಟ ಅವನೇ,
ಬಿಡುವುದಿಲ್ಲ, ನಿನ್ನ ಕುತ್ತಿಗೆ ಹಿಡಿದು ಕಾಣುತ್ತೇನೆ.
ಅವನಿಗೆ ನಿಲ್ಲಿಕ್ಕೆ ಕೂಡುದಿಲ್ಲ, ನನ್ನನ್ನು ತಳ್ಳುತ್ತಾನೆ ಅಂತವ.
ನೋಡೋ, ಹಗ್ಗ ತೆಕ್ಕೋ, ಅವನ ಕೈಕಾಲು ಕಟ್ಟು,
ಮತ್ತೆ ಎಂತದ್ದು ಇಷ್ಟ ಮಾಡಿದ್ದು ನಾನು ಅದಕ್ಕ ಹಗ್ಗ ತಕೊಳ್ಳಿಕ್ಕೆ ನನಗೇನು ಪ್ರಾರಬ್ಧವ? ನಾನು ಸಾಯಲಿಕ್ಕಿಲ್ಲ.
ಕೈಕಾಲು ಕಟ್ಟು, ಅವನ ಕೈಕಾಲು ಕಟ್ಟು ಅಂತ.
ಎಂತದು ಮಾವ, ಇಷ್ಟೆಲ್ಲ ನಿಮ್ಮ ತಲೆ ಖರ್ಚು ಮಾಡಿ ವ್ಯವಸ್ಥೆ ಮಾಡಿದ್ರೆ ಕಟ್ಲಿಕ್ಕೊಂದು ಜನ ಮಾಡಬೇಡುವ ನೀವು? ಕಟ್ಲಿಕ್ಕೂ ನಾನೇ.
ಅವ ಸತ್ತದ್ದು ಬಾಕಿದ್ದವರಿಗೆ ಗೊತ್ತಾದ್ರೆ ಕಟ್ಲಿಕ್ಕೆ ಜನ ಎಷ್ಟು ಸಿಕ್ಕಿತ್ತು.
ಹಾ ಹಾಗೆ ಅದಷ್ಟೇ.
ಕಟ್ಟಿದವ ಹೇಳಿ ನಾನು ಕಟ್ಟಿದ್ದು ನಾನು ಅಂತ.
ಹೌದೌದು ಮಾವ, ಈಗ ಕಟ್ಟಬೇಕಿದ್ರೆ ಎಲ್ಲಿ ಕಟ್ಟಬೇಕು?
ನಾಳೆ ಹಾ ಕಾಲು
ನಾನು ಅವನ ಕಾಲಿಡಿಬೇಕಾ? ನಾನು ನನ್ನ ನಾನು ನನ್ನ ಅಪ್ಪನ ಕಾಲೇ ಹಿಡಿಲಿಲ್ಲ ಇಷ್ಟು ದಿವಸ.
ಕಾರ್ಯವಾಸಿ ಕತ್ತೆ ಕಾಲು. ಯಾಕೆ ಅವ ಹಿಡಿತಲ್ಲ ನಿನ್ನ ಕಾಲು, ನಿನ್ನ ಅಪ್ಪ.
ಅಪ್ಪ, ಇವನ ಕಾಲು ಕಟ್ಟಬೇಕಾದ್ರೆ ಒಂದು ನೋಡಿ, ಒಂದು ದೊಡ್ಡ ಆನೆ ಸತ್ರೆ ದೂಡಿಗೆ ಹಾಕ್ತಾರಲ್ಲ ಹೊಂಡಕ್ಕೆ, ಹಾಗೆ ಹಾಕ್ಬೇಕಷ್ಟೇ. ಇದು ಒಂದು ಕಾಲು ಅಷ್ಟು ಭಾರ ಉಂಟು, ಒಂದು ನೂರು ಜನ ಬೇಕು ಎತ್ತಲಿಕ್ಕೆ ಇದನ್ನು. ಅಬ್ಬಾ, ಇದು ಹತ್ತಕ್ಕೆ ಸಿಕ್ಕುದಿಲ್ಲ.
ಚಾ
ಎಂತ ಯೋಗ ನೋಡಿ, ಚೆನ್ನಾಗಿ ತಿಂದ ಮಲಗಿದ. ಇರ್ಲಿ, ಹಾ ಸರಿ ಆಯ್ತು.
ನೋಡು, ಸ್ವಲ್ಪ ಹೊರಳಿಸಿ ಆ ನೀರಿನ ಬಾಯಿಗೆ ಬಿಡು.
ಹಾ ಬಿಡಬಾರ್ದು.
ಯಾಕೆ
ನೀರಿನ ಬಾಯಿಗೆ ಬಿಟ್ಟರೆ ಅವನ ಬಾಯಿಗೆ ನೀರು ಸಿಗ್ತದೆ. ಅವ ಸಾಯುವಾಗ ಬಾಯಿಗೆ ನೀರು ಸಿಗಬಾರ್ದು, ಮೇಲೆ ಇರಲಿ ಅವ.
ಮಗುವೇ? ಓ ನನ್ನ ಮಗುವೇ, ಇದು ಗಾಂಧಾರದ ವಿಷ.
ಏನು ಅಂದ್ರೆ?
ಸ್ವಲ್ಪ ಹೊಟ್ಟೆಗೆ ನೀರು ಹೋಯ್ತೋ ಹತ್ತು ಪಟ್ಟು ಹೆಚ್ಚು ಕೆಲಸ ಮಾಡ್ತದೆ ಅದು.
ಹಾ ಅಂತಹ ವಿಷವ ಹಾಗಿದ್ರೆ ಸಾಯ್ಬೇಕೆ.
ಪೂರ್ತಿ ಸಾಯ್ಬೇಕವ. ಆ
ದುಡಿಯಾಕೋ ದುಡಿಯಾಕೋ ದುಡಿಯಾಕೋ.
ಹೇಗೆ
ಒಂದು ರೀತಿಯಲ್ಲಿ ನನಗೊಂದು ಮರುಜನ್ಮ ಬಂದಾಗ ಆಯ್ತು.
ನಿನ್ನ ಎದುರು ಮತ್ತೊಬ್ಬ ಇಲ್ಲ ಅಂತಾಯ್ತೋ ಇಲ್ವೋ?
ಹಾ ಇರಬಾರ್ದು ಅಂತ ಇತ್ತು, ಅದು ಆಯ್ತು.
ಪ್ರತಿಪಕ್ಷ ಬಲ ಇಲ್ಲ ಅಂತ ಆದ್ರೆ ಸಪಕ್ಷಕ್ಕೆ ಬಲ ಹೆಚ್ಚು ಅಂತ ಲೆಕ್ಕ.
ಹಾ ನನ್ನ ಇಲ್ಲಿ ಸಿಕ್ಕಿಕೊಂಡಿತ್ತು.
ಹೌದಾ?
ಹಾ ನಾನೇ
ಇನ್ಯಾರು?
ಮಡುವಿಗೆ ಸೇಲು ವಾಯು ಜಾತನ ಬಡಲು ಫಣಿಪುರ ಸೇರ್ತು. ಮಡುವಿಗೆ ಸೇಲು ವಾಯು ಜಾತನಾಯಿ ಒಡಲು ಫಣಿಪುರ ಸೇರ್ದು ನಾಗರ ಒಡೆಯ ನಿಮ್ಗೆ ಪುಜಾರ ಹೊಂದುತ್ತ ತಿಳಿದೋಳು ಆ ವೀರ.
ಈ ಪ್ರಪಂಚದಲ್ಲಿ ವಿಷ ಕುಡಿದರು ಬದುಕುತ್ತಾರೆ ಎನ್ನುವುದಕ್ಕೆ ಈರ್ವರು ಸಾಕ್ಷಿ ರೂಪವಾಗಿದ್ದಾರೆ.
ಹ್ಮ್ ಹಾ
ಸಮುದ್ರ ಮಥನದ ಕಾಲದಲ್ಲಿ ಪರಮೇಶ್ವರ ವಿಷವನ್ನು ಕುಡಿದ ಅವನೂ ಬದುಕಿದ್ದಾನೆ.
ಓಹೋ
ತಾಯಿ ಕೊಟ್ಟ ವಿಷವನ್ನು ಕುಡಿದವ ಪ್ರಹ್ಲಾದ ಅವನೂ ಬದುಕಿದ್ದಾನೆ. ಮೂರನೆಯ ವ್ಯಕ್ತಿಯೊಬ್ಬ ಇದ್ದಾನೆ ಎಂದಾದರೆ ಈ ಭೀಮಸೇನನೇ ಸರಿ. ಕುಟಿಲತೆಯಿಂದ ಸುಯೋಧನ ವಿಷವನ್ನು ಕೊಟ್ಟ, ಅದನ್ನು ಕುಡಿದೆ ತನ್ನನ್ನು ನದಿಗೆ ಎಸೆದ.
ಹಾ
ಎದ್ದು ನೋಡುವಾಗ ಫಣಿಪುರ, ಆದಿಶೇಷನಪುರ, ತನ್ನ ಮೈಯಲ್ಲಿದ್ದ ವಿಷವನ್ನು ಅವನೇ ಹೀರಿದ. ಅಷ್ಟು ಮಾತ್ರವಲ್ಲ, ನವ ಭಾಂಡವನ್ನು ಕೊಟ್ಟ. ಅದನ್ನು ಕುಡಿದರ ಪರಿಣಾಮವಾಗಿ ಶತಗಜತ್ರಾಣಿಯಾದೆ.
ಹಾ ಹಾ
ಸರಿ ಸರಿ, ಈ ವಿಚಾರವನ್ನು ತಾಯಿಗೆ ತಿಳಿಸಬೇಕು. ನಡೀತಾನೆ.
ಎಲ್ಲಿಗೆ ಹೋದ್ರು ನನ್ನನ್ನೊಂದು ಬಿಡುವುದಿಲ್ಲಲ್ಲ ಇದು ಬೆನ್ನು. ಅವ ಸತ್ತಾತ ಒಂದು ನೆಮ್ಮದಿಯಲ್ಲಿ ಹುಟ್ಟಿಸುರು ಬಿಟ್ಟಂತೆ ತಡ. ಓಯ್, ಸತ್ತವ ಬದುಕಿ ಬಂದ ಮಗ. ಮತ್ತೆ ನನಗೊಬ್ಬ ಮಾವ ಇದ್ದಾನೆ, ಅವ ಸತ್ರೇನು. ಮಾವ, ನೀವು ಆವಾಗಲೇ ಬಂದಿದ್ದೀರಾ?
ನನ್ನ ಅಳಿಯ ಹೌದು ನೀನು. ನಾವು ಯಾವಾಗಲೂ ಬೈಯುವಾಗ ಹಿಂದಿನಿಂದಲೇ ಬೈಬೇಕು ಮಗ, ಇದರಿಂದ ಬೈದ್ರೆ ತಿರುಗಿ ಬೀಳ್ತಾರಲ್ಲ ಅವರು.
ಅವರು ಹೊಡೆಯುವುದಿಲ್ಲ ಮಾವ.
ಅದೆಲ್ಲ ಗಾಂಧಾರದ ಬುದ್ಧಿ ನೋಡು, ನಿಮಗೆ ನಮ್ಮ ಮನೆಯದ್ದೇ ಬಂದದ್ದು.
ನಾನು ಹಾಗೆಲ್ಲ ಹೇಳಲಿಕ್ಕಿಲ್ಲ, ನಾನು ಸಹಾಯ ಅಂತ ಹೇಳಲಿಕ್ಕೆ ಬಾಯಿ ತೆರೆದದ್ದು.
ನನಗೆ ಅರ್ಥ ಆಯ್ತು, ನಿನ್ನ ಅಮ್ಮನೂ ನಾನು ಗಾಂಧಾರದವರೇ ಮಗ.
ಹೌದು ಮಾವ.